ಆತ್ಮಶಕ್ತಿ ವಿವಿಧೋದ್ದೇಶ ಸಹಕಾರಿ ಸಂಘದ ಗುರುಶ್ರೀ ಸ್ವಸಹಾಯ ಗುಂಪಿನ ಮಹಿಳಾ ಸದಸ್ಯರಿಗೆ ಸ್ವ ಉದ್ಯೋಗ ತರಬೇತಿ ಕಾರ್ಯಾಗಾರ ಸಂಘದ ಅಧ್ಯಕ್ಷರಾದ ಸಹಕಾರಿ ರತ್ನ ಚಿತ್ತರಂಜನ್ ಬೋಳಾರ್ ಅಧ್ಯಕ್ಷತೆಯಲ್ಲಿ ಮಾಡೂರು ಶಾಖೆಯ ಆವರಣದಲ್ಲಿ ಜರುಗಿತು. ಮಾಡೂರು ಶಾಖೆಯ ಹಿರಿಯ ಸದಸ್ಯರಾದ ಸುಂದರಿ ಕಾರ್ಯಾಗಾರವನ್ನ ಉದ್ಘಾಟಿಸಿದ್ರು. ಸಂತ ಆಗ್ನೆಸ್ ಕಾಲೇಜಿನ ಸಹ ಪ್ರಾಧ್ಯಾಪಕರಾಗಿರುವ ಡಾಕ್ಟರ್ ಮೀರಾ ರಮೇಶ್ ಮಾತನಾಡಿ, ಆತ್ಮಶಕ್ತಿ ವಿವಿಧೋದ್ದೇಶ ಸಹಕಾರಿ ಸಂಘ ಬ್ಯಾಂಕಿಂಗ್ ವ್ಯವಹಾರದ ಜೊತೆಗೆ ಮಹಿಳಾ ಸಬಲೀಕರಣಕ್ಕೆ ಹೆಚ್ಚಿನ ಆದ್ಯತೆಯನ್ನ ನೀಡ್ತಾ ಇದೆ. ಸಂಘದ ಗುರುಶ್ರೀ ಸ್ವಸಹಾಯ ಗುಂಪಿನ ಮಹಿಳಾ ಸದಸ್ಯರಿಗೆ ಇಂತಹ ಅಚ್ಚುಕಟ್ಟಾದ ಸ್ವ ಉದ್ಯೋಗ ತರಬೇತಿ ಕಾರ್ಯಾಗಾರವನ್ನ ಸಂಘದ ಅಧ್ಯಕ್ಷರಾದ ಚಿತ್ತರಂಜನ್ ಬೋಲಾರ ಮುಂದಾಳತ್ವದಲ್ಲಿ ಹಮ್ಮಿಕೊಂಡಿರೋದು ಶ್ಲಾಘನೀಯ ಹಾಗೂ ಅಂತಾರಾಷ್ಟ್ರೀಯ ಕಾರ್ಯಾಗಾರದಲ್ಲಿ ಈ ತರಬೇತಿಯ ಬಗ್ಗೆ ಮಂಡಿಸಲಿದ್ದೇನೆ ಎಂದು ತಿಳಿಸಿದರು.
ಒಂದು ದಾದನ ದೈವ ಇಚ್ಛೆ ಬಂತು ಅಥವಾ ಗುರು ಪ್ರೇರಣೆ, ಯಾನೊಂಜಿ ಇಂಟರ್ನ್ಯಾಷನಲ್ ಪ್ರಾಜೆಕ್ಟ್ ಬೇಲೆ ಮಂತೊಂದುಲ್ಲ. ಐಕ್ ಒಂಜಿ ಕೇಸ್ ಸ್ಟಡಿ ಬೋಡಿತ್ತದ. ಅಂಚ ಆಲೋಚನೆ ಮನ್ಪುನಗ ಆಲ್ರೆಡಿ ಯಾನ್ ಮೆರ್ನೊಟ್ಟಿಗೆ ಎಂಕ್ಲ ಕಾಲೇಜ್ ಇಂಚಿನ ಒಂಜಿ ತರಬೇತಿ ಆದಿತ್ತದ. ಅಪ್ಪ ಎಂಕ್ ಒರಾನೆ ಆಲೋಚನೆಗೆ ಬರ್ತೀನಿ, ಎನ್ನನೇ ಆತ್ಮಶಕ್ತಿ ಎಂಕುಲು ಸ್ಥಾಪನಾ ಅಡ್ವೈಸರ್ ಆದಿತ್ತ. ತಕ್ಷಣ ಯಾನ ಅಧ್ಯಕ್ಷರ ಕಾಲ್ ಮತ್ತೆ ಇಂಚ ಇಂಚ ಒಂಜಿ ತರಬೇತಿ ನಡ್ಪಾದ್ ಕೊರೋಲ. ಆರ್ ಸ್ಪಂದಿಸಿಯರ, ಐಕ್ ಬಾರಿ ಖುಷಿ ಆಂಡ್. ಇಲ್ಲೇ ಮಟ್ಟಡ್ ಮನ್ಪುಗ ಬಂದಿದ್ದೀನಿ. ಸ್ವಸಹಾಯದ ಗುಂಪುದ ಸದಸ್ಯರಿಗೆ ಒಂಜಿ ತರಬೇತಿ, ದುಂಬು ಅಕ್ಲ ಜೀವನ ಒಂಜಿ ಉದ್ಯೋಗ ಮಲ್ಪುನ ಅಥವಾ ಒಂಜಿ ಸಬಲೀಕರಣ, ಮುಖ್ಯ ಉದ್ದೇಶ ಪಂಡ ಮಹಿಳಾ ಸಬಲೀಕರಣ. ಅಂಚಾದ್ ಈ ತರಬೇತಿ ಅಕ್ಲೆಗ್ ಒಂಜಿ ಹೆಚ್ಚಿನ ಒಂಜಿ ಶಕ್ತಿ ಕೊರ್ಪುಂಡು. ಅಂಚಾದ್ ಯಾನ್ ಆರೆಡ ಪಾತೆರೆ, ಸ್ಪಂದಿಸಿರ. ಈತ್ ಮಲ್ಲ ಮಟ್ಟದ ಒಂಜಿ ಪ್ರೋಗ್ರಾಮ್ ಆಂಡ್, ಬಾರಿ ಖುಷಿ ಆಂಡ್. ಒಂದೇ ಒಂದು ರೆಕಾರ್ಡಿಂಗ್ ಒಂದು ಈ ಪೂರ ಇನಿ ನಡಪುನ ಪ್ರತಿ ತರಬೇತಿ ಒಂದು ಎಲ್ಲ ಎನ್ನ ಒಂಜಿ ಪ್ರೆಸೆಂಟೇಷನ್ ಉಂಡು. ಅವು ಸಿಂಗಾಪುರಡ್ ಆಪುನ ಒಂಜಿ ಅಂತಾರಾಷ್ಟ್ರೀಯ ಒಂಜಿ ಕಾರ್ಯಾಗಾರ, ಒಂಜಿ ಪ್ರಾಜೆಕ್ಟ್, 3-4 ತಿಂಗಳದ ಪ್ರಾಜೆಕ್ಟ್. ಇದು ಪೂರ ನಿಕ್ಲ ಈ ಡಾಕ್ಯುಮೆಂಟೇಶನ್ ಯಾನ ಎಲ್ಲ ಪ್ರೆಸೆಂಟ್ ಮಾಡ್ತಾರೆ. ಸೊ ಸಿಂಗಾಪುರಗು ನಮ್ಮ ಈ ಒಂಜಿ ಪ್ರೋಗ್ರಾಮ್ ಅಂತಾರಾಷ್ಟ್ರೀಯ ಮಟ್ಟದ ಎನ್ನಿದಿನೇ ಇಜ್ಜಾಗ ಅವು ಹೆಚ್ಚಿನ ಗುರು ಪ್ರೇರಣೆ ಉಪ್ಪು ಅಥವಾ ದೈವ ಇಚ್ಛೆ. ನಮ್ಮ ಈ ಸ್ವಸಹಾಯ ಸಂಘದ ಅಥವಾ ಆತ್ಮಶಕ್ತಿಯದ ಪ್ರೇರಣೆ ಮತ್ತು ಗುಡಿ ಕೈಗಾರಿಕೆ ಉಪಾಧ್ಯಕ್ಷರು ಉಲ್ಲೆರ್. ಅಕ್ಲೆನ ಜಂಟಿ ಒಂಜಿ ಸಹಯೋಗಡು ಈ ಒಂಜಿ ಎಲ್ಲ ಯಾನ ಪ್ರೆಸೆಂಟೇಷನ್ ಮಾಡ್ತಾರೆ. ಸೊ ಧನ್ಯವಾದ.
ಅಧ್ಯಕ್ಷತೆ ವಹಿಸಿದ್ದ ಆತ್ಮಶಕ್ತಿ ವಿವಿಧೋದ್ದೇಶ ಸಹಕಾರಿ ಸಂಘದ ಅಧ್ಯಕ್ಷರಾದ ಸಹಕಾರ ರತ್ನ ಚಿತ್ತರಂಜನ್ ಬೋಲಾರ್ ಮಾತನಾಡಿ, ಸಂಘವು ಮಹಿಳಾ ಸಬಲೀಕರಣದ ನಿಟ್ಟಿನಲ್ಲಿ 95% ಮಹಿಳಾ ಸಿಬ್ಬಂದಿಯೊಂದಿಗೆ ಸಂಘವನ್ನ ಮುನ್ನಡೆಸ್ತಾ ಇದ್ದು, ಗುರುಶ್ರೀ ಸ್ವಸಹಾಯ ಸಂಘಗಳ ಮೂಲಕ ಸಮಾಜದ ಇತರ ಮಹಿಳೆಯರು ಮುಂಚೂಣಿಗೆ ಬರಲು ಸಹಾಯಕವಾಗಿದ್ದು, ಸ್ವ ಉದ್ಯೋಗ ನಡೆಸಲು ಬೇಕಾದ ತರಬೇತಿ ನೀಡುವ ನಿಟ್ಟಿನಲ್ಲಿ ಸ್ವಸಹಾಯ ಗುಂಪಿನ ಮಹಿಳೆಯರಿಗೆ ತರಬೇತಿಯನ್ನ ಆಯೋಜಿಸಿದ್ದು, ಇದರ ಸಂಪೂರ್ಣ ಪ್ರಯೋಜನ ಪಡೆಯಬೇಕೆಂದು ತಿಳಿಸಿದರು.
ಸಂಘ ಕಳೆದ 13 ವರ್ಷಗಳಿಂದ ವಿವಿಧ ಸಾಮಾಜಿಕ ಸೇವೆಗಳನ್ನು ಮಾಡ್ತಾ ಬರ್ತಾ ಇದೆ. ಈಗಾಗಲೇ ಇವತ್ತು 84ನೇ ಆರೋಗ್ಯ ಶಿಬಿರ ತೊಕ್ಕೊಟ್ಟಿನಲ್ಲಿ ಉದ್ಘಾಟನೆಗೊಂಡಿತ್ತು. ಈ ಸಾಮಾಜಿಕ ಕಳಕಳಿಯೊಂದಿಗೆ ನಮ್ಮ ಸಂಘ ಮಹಿಳಾ ಸಬಲೀಕರಣಕ್ಕೆ ಪೂರಕ ಎನ್ನುವಂತೆ ನಾವು ಸಂಘದಲ್ಲಿ ಕೂಡ 95% ಮಹಿಳೆಯರನ್ನೇ ಸಿಬ್ಬಂದಿಗಳನ್ನು ನೇಮಿಸುವುದರ ಮೂಲಕ ಸಂಘವನ್ನು ಮಹಿಳೆಯರ ಸಾರಥಿಯಾಗಿ ಮುನ್ನಡೆಸುವುದರ ಜೊತೆಯಲ್ಲಿ ಗುರುಶ್ರೀ ಸ್ವಸಹಾಯ ಗುಂಪುಗಳನ್ನು ಕೂಡ ಮೂಲಕ ಮಹಿಳೆಯರಿಗೆ ಸ್ವಉದ್ಯೋಗ ಪ್ರಾರಂಭಿಸಲಿಕ್ಕೆ ಅವರಿಗೆ ಅನುಕೂಲ ಆಗುವಂತೆ ವಿವಿಧ ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡು ಬರ್ತಾ ಇದ್ದೇವೆ. ಈ ನಿಟ್ಟಿನಲ್ಲಿ ಇದೀಗ ಜಿಲ್ಲಾ ಕೈಗಾರಿಕಾ ಸಂಘದ ಮೂಲಕ ಸಹಯೋಗದೊಂದಿಗೆ ನಮ್ಮ ಸಂಘದ ಸ್ಥಾಪಕ ಸದಸ್ಯರು, ಸೈಂಟ್ ಆಗ್ನೇಸ್ ಕಾಲೇಜಿನ ಪ್ರೊಫೆಸರ್ ಆಗಿರುವಂಥ ಶ್ರೀಮತಿ ಮೀರಾ ರಮೇಶ್ ಅವರ ಒಂದು ಮುಂದಾಳತ್ವದಲ್ಲಿ ಇದೀಗ ಸ್ವಸಹಾಯ ಗುಂಪುಗಳಿಗೆ ವಿವಿಧ ಟ್ರೈನಿಂಗ್ ಪ್ರೋಗ್ರಾಮ್ಗಳನ್ನು ಮಾಡಬೇಕು ಎನ್ನುವ ಒಂದು ಉದ್ದೇಶವನ್ನು ಇಟ್ಕೊಂಡಿದ್ದೇವೆ. ಈ ನಿಟ್ಟಿನಲ್ಲಿ ನಡೆಯುವಂಥ ಈ ವರ್ಷದ ಪ್ರಥಮ ಈ ಕಾರ್ಯಕ್ರಮವನ್ನು ಈಗಾಗಲೇ ಉದ್ಘಾಟನೆ ಮೂಲಕ ಎಲ್ಲರೂ ಅತಿಥಿಗಳು ಉದ್ಘಾಟಿಸಿದ್ದಾರೆ. ಬಂದಂಥ ಎಲ್ಲ ಸ್ವಸಹಾಯ ಬಂಧುಗಳಿಗೆ ನಾನು ಮೊದಲಾಗಿ ವಂದನೆ ಅರ್ಪಿಸುತ್ತಾ, ಈ ಒಂದು ಕಾರ್ಯಕ್ರಮದಲ್ಲಿ ಈಗಾಗಲೇ ನಾವು ಪ್ರಥಮತಃ ಒಂದು ಕ್ಯಾಂಡ್ಲ್ ಫಿನೈಲ್ ಅಂತ ಒಂದು ಮನೆ ಸ್ವಉದ್ಯೋಗ ಮಾಡುವಂಥ ಕಾರ್ಯಕ್ರಮವನ್ನು ಮಾಡಿದ್ದೇವೆ. ಮುಂದಿನ ದಿನಗಳಲ್ಲಿ ಈ ಒಂದು ಇದೇ ಒಂದು ಜಿಲ್ಲಾ ಕೈಗಾರಿಕಾ ಸಂಸ್ಥೆಯ ಸಹಯೋಗದೊಂದಿಗೆ ವಿವಿಧ ಇತರ ಒಂದು ಟ್ರೈನಿಂಗ್ ಪ್ರೋಗ್ರಾಮ್ಗಳು ಕೂಡ ಮಾಡಲಿಕ್ಕೆ ಇಚ್ಛೆ ಪಟ್ಟಿದ್ದೇವೆ. ಅದಕ್ಕೆ ಸಹಾಯ ನೀಡಿದಂಥ ಜಿಲ್ಲಾ ಕೈಗಾರಿಕಾ ಕೇಂದ್ರದ ಎಲ್ಲ ಅಧಿಕಾರಿಗಳನ್ನು ನಾನು ಅಭಿನಂದಿಸುತ್ತಾ, ಈ ಒಂದು ಕಾರ್ಯಕ್ರಮಕ್ಕೆ ಇದರ ಸ್ವಉದ್ಯೋಗದ ತರಬೇತಿ ಮೂಲಕ ಅವರು ಸ್ವಂತ ಉದ್ಯಮವನ್ನು ಮನೆಯಲ್ಲೇ ಕೂತು ಮಾಡುವಂಥ ಉದ್ಯೋಗವನ್ನು ಪ್ರಾರಂಭಿಸಿದರೆ, ಅದರಲ್ಲಿ ಆಗುವಂಥ ಉತ್ಪನ್ನಗಳನ್ನು ಮುಂದಕ್ಕೆ ಅವರು ಮಾಡಿಕೊಟ್ರೆ, ನಮ್ಮ ಈಗಾಗಲೇ ನಾವು 33 ಶಾಖೆ ಇದೆ, ಶಾಖೆಯಲ್ಲಿ ಕೂಡ ವಿವಿಧ ಉತ್ಪನ್ನಗಳನ್ನು ಮಾರಾಟ ಮಾಡುವಂಥ ವ್ಯವಸ್ಥೆಯನ್ನು ಕೂಡ ಮಾಡಲಿಕ್ಕೆ ಇಚ್ಛೆ ಪಟ್ಟಿದ್ದೇವೆ. ಅದಕ್ಕಾಗಿ ತಾವು ಮುಂದೆ ಬಂದು ತಮ್ಮ ಸ್ವಸಹಾಯ ಗುಂಪಿನ ಮೂಲಕ ಈ ಒಂದು ಉದ್ಯೋಗಕ್ಕೆ ಕಾಲಿಡುವುದರ ಮೂಲಕ ತಮ್ಮ ಸ್ವಂತ ಉದ್ಯಮವನ್ನು ಪ್ರಾರಂಭಿಸಿ ಅನುಕೂಲ ಆಗಲಿ ಅಂತ ಹೇಳ್ತಾ ಎಲ್ರಿಗೂ ವಂದನೆ ಅರ್ಪಿಸಿ ನನ್ನ ಎರಡು ಮಾತನ್ನು ಮುಗಿಸ್ತೇನೆ. ಧನ್ಯವಾದಗಳು.
ಕಾರ್ಯಕ್ರಮದಲ್ಲಿ ಸಂಘದ ಉಪಾಧ್ಯಕ್ಷರಾದ ನೇಮಿರಾಜ್ ಪಿ, ಮುಖ್ಯ ಕಾರ್ಯನಿರ್ವಹಣಾಧಿಕಾರಿ ಸೌಮ್ಯ ವಿಜಯ್ ಮತ್ತಿತರರು ಉಪಸ್ಥಿತರಿದ್ದರು. ಮಾಡೂರು ಶಾಖೆಯ ಪ್ರಭಾರ ಶಾಖಾಧಿಕಾರಿ ಭವ್ಯ ಸ್ವಾಗತಿಸಿ ಹಿರಿಯ ಶಾಖಾಧಿಕಾರಿ ಸೌಮ್ಯಲತಾ ಕಾರ್ಯಕ್ರಮವನ್ನು ನಿರೂಪಿಸಿದರು.